ಓಂ ಭೂರ್ಭುವಸ್ಸುವಃ.
ನಮ್ಮ NRS ಅಂತ ಹೆಸರಾಗಿರ್ತಕ್ಕಂಥ ನಮ್ಮ ಸತ್ಯಣ್ಣವರು ಕೂಡ ನಿಮ್ಮೆಲ್ಲರ ಪರವಾಗಿ ಆತ್ಮವಾದಂತಹ ಒಂದು ಸ್ವಾಗತವನ್ನ ವೇದಿಕೆಗೆ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುವು ನಿಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಮೃದ್ಧಿ ಮಂಜಣ್ಣವರೇ, ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರು, ನಮ್ಮ ಪಕ್ಷದ ಅಧ್ಯಕ್ಷರು, ಹಿರಿಯರು ಆದಂತಹ ಕಾಡೇನಹಳ್ಳಿ ನಾಗರಾಜಣ್ಣವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನನ್ನ ಸನ್ಮಿತ್ರರು ಜಗದೀಶ್ ಅವರೇ, ನಮ್ಮ NR ಸತ್ಯಣ್ಣವರೇ, ನಮ್ಮ ಪ್ರಭಾಕರ್ ಅವರೇ, ಲಕ್ಷ್ಮೀನಾರಾಯಣ ಅವರೇ, ವರ್ಧಣ್ಣವರೇ ಮತ್ತು ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲಾ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಕಿರಿಯರೇ ಮತ್ತು ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಇವತ್ತು ಬಹಳ ಸಂತೋಷ ಆಗ್ತದೆ ನಮ್ಮ ಎಲ್ಲಾ ನಾಯಕರಿಗೂ, ನಮ್ಮ ಕಾರ್ಯಕರ್ತರಿಗೂ, ನಮ್ಮ ನಾಯಕರುಗಳಿಗೂ. ಯಾಕಂದ್ರೆ ಆಲಂಗೂರು ಶ್ರೀನಿವಾಸ್ ಅವರನ್ನ ಶಾಸಕರಾಗಿ ನೋಡಿದ್ವಿ, ಅವರನ್ನ ಮಂತ್ರಿಗಳಾಗಿ ಸಹ ನೋಡಿದ್ವಿ. ಎರಡು ಬಾರಿ ಅವರನ್ನು ಏನು ನಾವು ಆಯ್ಕೆ ಮಾಡಿದ್ವಿ, ಅಭೂತಪೂರ್ವವಾದಂತ ಕೆಲಸಗಳನ್ನ ಇಡೀ ತಾಲೂಕಿನಾದ್ಯಂತ ಮಾಡಿದ್ರು. ಇವತ್ತು ಅವ್ರು ನಮ್ಮ ಮುಂದೆ ಇಲ್ಲ, ಆದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ನಮ್ಮ ಕಣ್ ಮುಂದಿದೆ. ಈಗ ಆಲಂಗೂರು ನಮ್ಮ ಸಮೃದ್ಧಿ ಮಂಜಣ್ಣ ವಿಚಾರಕ್ಕೆ ಬಂದಾಗ, ಆಗಾಗ ನಮ್ಮ ನಾಯಕರು ನಾವೆಲ್ಲ ಒಂದ್ ಕಡೆ ಕೂತ್ಕೊಂಡಾಗ ಅವರೊಂದು ಮಾತು ಹೇಳ್ತಾ ಇರ್ತಾರೆ, ನೋಡೋಣ, ಆಲಂಗೂರು ಶ್ರೀನಣ್ಣ ತೀರೋದ್ಮೇಲೆ ಬಹಳಷ್ಟು ವರ್ಷಗಳ ಕಾಲ ನಮ್ಗೆ ಅಧಿಕಾರ ಇಲ್ಲ ಈ ತಾಲೂಕಲ್ಲಿ. ಅವ್ರು ತೀರೋದ ನಂತರ ಅವರ ಹಾದಿಯಲ್ಲಿ ನಾವು ನೋಡ್ಕೊಂಡು ಹೋಗೋಣ. ಇವತ್ತು ನಮ್ಗೆ ಅಧಿಕಾರವನ್ನು ಜನ ಕೊಟ್ಟಿದ್ದಾರೆ. ಇವತ್ತು ಆಲಂಗೂರು ಶ್ರೀನಣ್ಣವರ ಒಂದು ಹಾದಿ ಏನಿದೆ, ಆ ಹಾದಿಯಲ್ಲಿ ನಡೆದು ಅವರ ತರ ಏನ್ ಕೆಲಸ ಮಾಡಿದ್ರು ಅದೇ ರೀತಿ ಕೂಡ ಒಳ್ಳೆ ರೀತಿಯಲ್ಲಿ ನಾನು ಕೆಲಸ ಮಾಡಿ ಜನನ ಒಂದು ಋಣ ತೀರಿಸ್ಕೋಬೇಕು ಅಂತ ಹೇಳಿದ್ರು. ಅವ್ರು ಆಗಾಗ ಹೇಳ್ತಾ ಇದ್ದಾರೆ, ಅಣ್ಣ ಅಧಿಕಾರ ಇವತ್ತಿರ್ತದೆ, ಇಲ್ಲ ನಾಳೆ ಇರುತ್ತೋ ಇರಲ್ವೋ, ಆದ್ರೆ ಇರೋಷ್ಟು ದಿವಸ ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ಇಷ್ಟು ಏನು ಸಾವಿರ ಮತಗಳನ್ನು ಕೊಟ್ಟು ನನ್ನ ಗೆಲ್ಲಿಸಿದ್ದಾರೆ, ಆ ಋಣ ನಾನು ತೀರಿಸ್ಕೋಬೇಕು. ಯಾವತ್ತು ನಾನು ಮುಳಬಾಗಿಲ ಒಂದು ಋಣ ತೀರಿಸ್ಕೊಳ್ಳೋದು ಎಂತಕ್ಕಂತ ಆಗಾಗ ಆಗ ತಮ್ಮ ಮಂದಾರದ ಮಾತುಗಳನ್ನು ಹೇಳ್ತಾ ಇರ್ತಾರೆ. ಇವತ್ತು ಮೊಟ್ಟ ಮೊದಲನೇದಾಗಿ ನಿಮ್ಮ ಬೈಕೂರು ಹೋಬಳಿ ಪ್ರಾರಂಭ ಮಾಡಿದ್ದಾರೆ. ನಮ್ಮ 5 ಹೋಬಳಿಯಲ್ಲೂ ಕೂಡ ಬಹುತೇಕ ಕಾಮಗಾರಿಗಳನ್ನ ಇವತ್ತು ಮಾಡುವಂತ ಕೆಲಸವನ್ನ ಕೈಗೆತ್ತಿಕೊಂಡಿರ್ತಕ್ಕಂಥವ್ರು.
ಒಟ್ಟು 86 ಕಾಮಗಾರಿಗಳನ್ನ ಇಡೀ ತಾಲೂಕಿನಾದ್ಯಂತ ಇವತ್ತು ಪ್ರಶಸ್ತಿಸ್ತಕ್ಕಂಥ ಒಂದು ಕೆಲಸ ಇವತ್ತು ನಮ್ಮ ಶಾಸಕರಿಂದ ಆಗ್ತಾ ಇದೆ. ಇವತ್ತು ನಮ್ಗೆಲ್ಲರೂ ಕೂಡ ಖುಷಿ ಆಗ್ತದೆ. ನಾವು ಚುನಾವಣೆ ಟೈಮಲ್ಲಿ ಬಹಳಷ್ಟು ಆಶ್ವಾಸನೆಗಳನ್ನು ಜನಕ್ಕೆ ಕೊಟ್ಟಿರ್ತೇವೆ. ಆ ಆಶ್ವಾಸನೆಗಳನ್ನು ಈಡೇರಿಸ್ತಕ್ಕಂಥದ್ದು ನಮ್ಮ ಶಾಸಕರು ಮತ್ತು ನಮ್ಮ ನಾಯಕರ ಒಂದು ಕರ್ತವ್ಯ. ಇವತ್ತು ನಮ್ಮ ಶಾಸಕರು, ನಮ್ಮ ಗೌರವಾನ್ವಿತ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜನವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಕಂಠಾಘೋಷವಾಗಿ ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ಶಾಸಕರು, ನಾವು ಏನು ಅವರಿಗೆ ಅಧಿಕಾರ ಕೊಟ್ಟಿದ್ದೀವಿ, ಅದನ್ನು ಹುಸಿ ಮಾಡ್ತೀರಾ ಇವತ್ತು ತಾಲೂಕಿನ ಒಂದು ಜನತೆಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಟ್ಟು ಸರ್ವತೋಮುಖ ಅಭಿವೃದ್ಧಿಗೆ ಒಂದು ದುಡಿತಕ್ಕಂಥ ಒಂದು ಪಣ ತೊಟ್ಟು ನಮ್ಮ ಸಮೃದ್ಧಿ ಮಂಜಣ್ಣವರು, ನಮ್ಮ ನಾಗರಾಜನವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಮುಂದೆ ಹೆಜ್ಜೆ ಹಾಕಿದ್ದಾರೆ. ಇವತ್ತು ನಾನು ಹೇಳ್ತಾ ಇದ್ದೀನಿ ವೇದಿಕೆಯಲ್ಲಿ, ನಮ್ಮ ತಾಲೂಕಿನ ಎಲ್ಲಾ ನಮ್ಮ ಪಕ್ಷದ ನಾಯಕರುಗಳು ಸರ್, ನಿಮ್ಮ ಹಿಂದೆ ಇರ್ತೀವಿ. ನೀವು ಯಾವುದೇ ಜನಪರ ಕಾರ್ಯಕ್ರಮಗಳನ್ನ, ಜನಪರ ಕಾರ್ಯಕ್ರಮಗಳನ್ನ ನೀವು ಕೈಗೆತ್ತಿಕೊಂಡಾಗ ನಿಮ್ಮ ಹಿಂದೆ ಇರ್ತೇವೆ. ಸದಾ ಈ ತಾಲೂಕಿನ ಒಂದು ಜನತೆಯ ಒಂದು ಸೇವೆ ಮಾಡಿ ನೀವು ಮುಂದೆ ಹೋಗ್ತಾ ಇದ್ರೆ ನಿಮ್ಮ ಹಿಂದೆ, ನಿಮ್ಮ ಮತ್ತು ನಾಗರಾಜನವರ ಹಿಂದೆ ನಾವು ಇರ್ತೀವಿ. ಈ ತಾಲೂಕಿನ ಒಂದು ಸರ್ವತೋಮುಖ ಅಭಿವೃದ್ಧಿ ಮಾಡಿ ಆಲೂರು ಶ್ರೀನನ್ನ ಏನು ಒಂದು ಇತಿಹಾಸವನ್ನ ಈ ತಾಲೂಕಲ್ಲಿ ಸೃಷ್ಟಿ ಮಾಡಿದ್ರು, ಆ ಮಟ್ಟಕ್ಕೆ ನೀವು ಕೆಲಸ ಮಾಡಿ ಜನರ ಒಂದು ಆಶೋತ್ತರಕ್ಕೆ ನೀವು ಸ್ಪಂದಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಮುಂದಿನ ದಿನಗಳಲ್ಲಿ ಇವತ್ತು ಅವರ ಒಂದು ಆವೇದನೆ ಒಂದೇ, ಸರ್ಕಾರದಲ್ಲಿ ಅನುದಾನ ಇಲ್ಲ ಅಂತ. ಅನುದಾನ ಇಲ್ಲದೆ ಇದ್ರೂ ಕೂಡ ಇರ್ತಕ್ಕಂಥ ಅನುದಾನಗಳನ್ನ ಅದು ಎಲ್ಲೆಲ್ಲಿ ಯಾವ ರೀತಿ ಅನುದಾನಗಳನ್ನ ಪ್ರಸರಿಸಬೇಕಂತಕ್ಕಂಥ ಕೆಲಸವನ್ನು ಕೈಗೆತ್ತಿಕೊಂಡು ಇವತ್ತು ತಾಲೂಕಿನಾದ್ಯಂತ ಎಲ್ರಿಗೂ ಕಾಮಗಾರಿಗಳನ್ನು ಕೊಡುವಂತ ಕೆಲಸವನ್ನು ಇವತ್ತು ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಸರ್, ನಿಮಗೆ ನಮ್ಮ ತಾಲೂಕಿನ ಜನತೆ ಪರವಾಗಿ ನೀವು ಪಕ್ಷಾತೀತವಾಗಿ ಇವತ್ತೇನು ಕಾಮಗಾರಿಗಳನ್ನು ಕೈಗೊಂಡಿದ್ದೀರಿ, ಅದಕ್ಕೆ ನಿಜವಾಗ್ಲೂ ಕೂಡ ನಿಮ್ಗೆ ಒಂದು ನಾವು ಆಭಾರಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಸ್ವಾಮಿ, ಮುಂದುವರಿಸಿ ನಿಮ್ಮ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ
ಮೇಲೆ ಹತ್ತಿ ಸರ್, ಪರವಾಗಿಲ್ಲ, ಸ್ಟ್ಯಾಂಡ್ ಇರೋದು ಅದೇ.
ಓಂ ಶುಭೆ ಶೋಭನೆ ಮುಹೂರ್ತಾದ್ಯ ಪೂರ್ವೋತ್ತರಸ್ಯ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಭವಸ್ಯ ನಾಮಧೇಯಸ್ಯ ವಿಷ್ಣುಗೋತ್ರೋದ್ಭವಸ್ಯ ಮಂಜುನಾಥ ನಾಮಧೇಯಸ್ಯ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯಾಭಯಾಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ. ಓಂ तच्छयोरारुणीमहे गातुमिघ्नाय घातुमिघ्नपते दैवी स्वस्तिरस्तु नः स्वस्तिर्मानुष्येभ्यः ऊर्ध्वं जगातुमेषुकं शन्नो अस्तु दिवते एषं चतुष्पते। ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಸಹಸ್ರಶೀರ್ಷಾ ದೇವಂ ವಿಶ್ವಾಕ್ಷಂ ವಿಶ್ವಶಂಭವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮೋಂ ನಿತ್ಯಂ ವಿಶ್ವಂ ವಿಶ್ವಾಕ್ಷಂ ವಿಶ್ವಶಂಭವಂ ವಿಶ್ವಂ ನಾರಾಯಣಂ ದೇವಮಕ್ಷರಂ ಪರಮೋಂ ನಿತ್ಯಂ ವಿಶ್ವಂ ನಾರಾಯಣಗಂ ಹರಿಂ ನಾರಾಯಣ ತಚ್ಚಯೋರಾರುಣೀಮಹೇ ಗಾತುಮಿಘ್ನಾಯ ಘಾತುಮಿಘ್ನಾಯ. ಓಂ ಸಹಸ್ರಶೀರ್ಷಾ ದೇವಂ ವಿಶ್ವಾಕ್ಷಂ ವಿಶ್ವಶಂ ವಿಶ್ವಂ ನಾರಾಯಣ.
ನೀವು ತಗೊಳ್ಳು, ಚಿಕ್ಕಳು.
ನಾನು ಆಲ್ರೆಡಿ ಪಂಚಾಯತಿಗೆ
ಅದೇ ಮಾತಾಡಿದ್ದೀನಿ.
ಅದೇನಾಗುತ್ತೆ, ಈ ಕೂಡಲೇ ಇವರು ಹೊಸ ಬಂದಿರಲ್ಲ, ಈ ಕೂಡಲೇ ವ್ಯವಸ್ಥೆ ಮಾಡಿ 8 ಡೇಸ್ ಒಳಗೆ ನೀರು ಬರ್ತಾ ಮಾಡ್ತೀನಿ ನಾನು. ಓಕೆ, ಐಮಾಸ್ ಅಪ್ರೂವಲ್ ಕೊಡ್ತೀನಿ, ಐಮಾಸ್ ಇನಾಗ್ರೇಷನ್ ಬರ್ತೀನಿ. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ನಾನು ವಿರೋಧ ಪಕ್ಷದಲ್ಲಿ ಇದ್ದೀನಿ, ನಂಗೆ ದುಡ್ಡು ಕೊಡ್ತಾ ಇಲ್ಲ. ಎಷ್ಟು ಬರುತ್ತೋ ಅಷ್ಟು ಮಾಡ್ತಾ ಇದ್ದೀನಿ ಅಲ್ಲ, ಎಷ್ಟು ಬರುತ್ತೋ ಅಷ್ಟು ಮಾಡ್ತಾ ಇದ್ದೀನಿ.
ನೀವು ಮಾತಾಡ್ದಂಗೆ ಯಾರು ಮಾತಾಡಿಲ್ಲ.
ಅದಕ್ಕೆ ನಾನು ನೀವು ನನಗೆ ಧೈರ್ಯ ಕೊಡ್ಬೇಕು. ಏನ್ ಧೈರ್ಯ? ಏ, ಉಂಡಪಾಟ್ಲ, ನೀವು ನನಗೆ ಧೈರ್ಯ ಕೊಡ್ಬೇಕು, ನಾವಿದೀವಿ ಅನ್ನೋ ಧೈರ್ಯ ಕೊಡ್ಬೇಕು. ಇಲ್ಲ ನಾನು ಇನ್ನೂ ಕುಸ್ಬಿಡ್ತೀನಿ. ಈ ಅನುದಾನ ಬರೋದು ಒಂದ್ ಕಡೆ ಆಯ್ತಲ್ವಾ? ನೀವು ನಂಗೆ ಧೈರ್ಯ ಕೊಟ್ರೆ ನಾನು ಕೆಲಸ ಮಾಡಬಲ್ಲೆ. ಆ ಕೆಲಸ ನೀವು ಮಾಡ್ಬೇಕು. ನನ್ಗೆ ಏನ್ ಅನುದಾನ ಬರ್ತಾ ಇದೆ? ನನ್ನ ಪಾಪದ ಕೆಲಸ, ಈ ಕೆಲಸ ಮಾಡಕ್ಕೆ ಅನುದಾನ ಬರ್ತಾ ಇಲ್ಲ ನನಗೆ, ಆಯ್ತಲ್ವಾ? ಎಷ್ಟು ಬರುತ್ತೋ ಅಷ್ಟು ಮಾಡ್ತಾ ಇದೀನಿ. ಸರ್ಕಾರದ ದುಡ್ಡಿಲ್ಲ. ಅದರಿಂದ ದಯವಿಟ್ಟು ತಾಳ್ಮೆಯಿಂದ ಇರೋಣ, ಕೆಲಸಗಳಾಗ್ತವೆ.
ಧರ್ಮಸ್ವಾಮಿ.
ಸ್ವಾಮಿಗೂ ಹೇಳಿದ್ದೀನಿ ಫಾಲೋ ಅಪ್ ಮಾಡಂತ. 15 ಲ್ಯಾಕ್ಸ್ ಅಮೌಂಟ್ ಹಾಕಿ, 15 ಲಕ್ಷ ಅಮೌಂಟ್ ಹಾಕಿದ್ದೀನಿ. ಬಂದಿದ್ದನ್ನ ಬೇಗ ಫಾಲೋ ಅಪ್ ಮಾಡಿದ್ರೆ ನಾನು ಮಾಡ್ಬೋದು. 15 ಲಕ್ಷ ಅಮೌಂಟ್ ಹಾಕಿದ್ದು ಓಣಿಗೆ ಹಾಕಿದ್ದೀನಿ, ಅರ್ಥ ಆಯ್ತು ನಿನಗೆ? ಐಮಾಸ್ ಈ ನಾಳೆನೆ ಇದು ನಾಗೇಶ, ಈಗಲೇ ಹಾಕು ಐಮಾಸ್.
ರೋಡಲ್ಲಿ ಒಂದು, ಈ ಕಡೆ ಒಂದು.
ಒಂದು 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 ಇಲ್ಲ, ಇಲ್ಲ, 50 ಬೇರೆ ಹಾಕ್ಸ್ಕೊಡ್ತೀನಿ.
ನೀವು ಒಂದು ಹೈವೇ.
ಒಂದು ನಿಮಿಷ. ಹೈವೇ ಕಡೆ ಹಾಕ್ಸ್ಕೊಡ್ತೀನಿ, ಇದು ನಂದು ಹಾಕ್ಸ್ಕೊಡ್ತೀನಿ. ಓಕೆ.